ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಲಿಂಗ ಆಯತ. ನನ್ನ ಧರ್ಮಗುರು ವಿಶ್ವಗುರು ಜಗಜ್ಯೋತಿ ಅನುಭವ ಮಂಟಪದ ಮೂಲಕ ಸಮಾನತೆ ಸಾರುವ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಅನುಭವ ಮಂಟಪದ ಲಿಂಗ ಆಯತ ಧರ್ಮೀಯವನು. ನನ್ನ ಧರ್ಮಗ್ರಂಥ ಸಮಾನತೆ ಸಾರುವ ಬಸವಾದಿ ಶರಣರು ಅನುಭವ ಮಂಟಪದಲ್ಲಿ ಚಿಂತನೆಗಳ ಮೂಲಕ ಇಡೀ ಜಗತ್ತಿನ ಮಾನವ ಮಾನವ ಜೀವರಾಶಿಗಳ ಒಂದು ಹುಟ್ಟು ಮತ್ತು ಆ ಮಾನವ ಜೀವರಾಶಿಗಳ ಬದುಕಿಗಾಗಿ ಒಂದೇ ಒಂದು ದೇವಾಲಯ, ಕಂಬವಿಲ್ಲದ ದೇವಾಲಯ, ಇದು ಬ್ರಹ್ಮಾಂಡದ ಲಾಂಛನ ನಮಗೆ ಕೊಟ್ಟಿದ್ದಾರೆ ಇಷ್ಟಲಿಂಗ. ಈ ಇಷ್ಟಲಿಂಗದ ಮೂಲಕ ನಮ್ಮ ಅರಿವೇ ನಮಗೆ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸವೆಂದು ಹೇಳಿದ ಬಸವಣ್ಣನವರೇ ನಮಗೆ ಸರ್ವಸ್ವ. ಆದ್ದರಿಂದ ಈಗ ಒಂದು ಬಸವಣ್ಣನವರ ವಚನ, ನಿಜವಾಗಿರ್ತಕ್ಕಂಥ ದೇವನ ಕಲ್ಪನೆ ಬಗ್ಗೆ. ಜಗದ ಅಗಲ, ಮುಗಿಲ ಅಗಲ, ಮಿಗೆ ಅಗಲ, ನಿಮ್ಮ ಅಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ. ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. इस वचन का भावार्थ क्या होता है? ये दुनिया ही एक बहुत बड़ा मंदिर है, बगैर पिल्लर के। सवेरे एक सूरज, शाम को एक चांद। इस धरती के हर इंसान के जो ज़िंदगी के वास्ते ये ब्रह्मांड की एक निराकार भगवान ही हम सबका मालिक होता है। ये होता है इस बसवन्ना जी का वचन का भावार्थ। तो ये सच्चाई मान जानने के लिए, मानने के लिए, आचरण में लाने के लिए बिल्कुल सरल जीवन है। आप सब लोग तेईस भाषा के अंदर शरणों का वचन का किताब मिलता है, पढ़िए और भारत देश के अंदर सब कुछ जोड़ने का काम हम सब लोग मिलकर करना करेंगे तो सबका कल्याण होगा। इतना मैं बोलकर लास्ट में पूरे भारत के अंदर रहने वाले सभी मेरे भाई बहन, माँ बाप, बुजुर्ग सब लोगों को मैं आज मैं कल अक्टूबर पाँच तारीख को बेंगलुरु के अंदर ಅರಮನೆ ಐದಾನ ಅರಮನೆ ಮೈದಾನದಲ್ಲಿ ಅರಮನೆಯ ಮೈದಾನದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಕಳೆದ ಒಂದು ತಿಂಗಳಿಂದ ನಡೀತಾ ಇದೆ. ಪ್ರತಿಯೊಂದು ಜಿಲ್ಲೆಯಲ್ಲಿ ಸಮಾರೋಪ ಸಮಾರಂಭವಿರುತ್ತದೆ. ನಾಳೆ ಐದನೇ ತಾರೀಕಿನ ದಿವಸ ಆ ಬೆಂಗಳೂರಿಗೆ ಬಂದಿದ್ದೀವಿ. ಇವಾಗ ನಾನು ಬೆಂಗಳೂರಿನಿಂದಲೇ ಇಡೀ ಕರ್ನಾಟಕ ರಾಜ್ಯ ಅಷ್ಟೆಲ್ಲ, ಭಾರತೀಯರೆಲ್ಲರೂ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಬುದ್ಧ, ಬಸವ, ಅಂಬೇಡ್ಕರ್ ಯಾರ್ಯಾರು ಸಮಾನತೆಯ ಬಗ್ಗೆ, ಮಾನವೀಯತೆ ಕಲ್ಯಾಣದ ಬಗ್ಗೆ ಮಾತನಾಡಿದರಲ್ಲ, ಎಲ್ಲ ಮಹಾಪುರುಷರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಒಂದು ನೂರ ಐವತ್ತು ಕೋಟಿ ಭಾರತೀಯರೆಲ್ಲರಿಗೂ ಬೆಂಗಳೂರಿನಿಂದ ನಾನು ಬಾಗಿದ ತಲೆ ಮುಗಿದ ಕೈಲಿಂದ ಶರಣು ಹೇಳುತ್ತಿದ್ದೇನೆ.